ನಮಸ್ಕಾರ ಅಭಿಮಾನಿಗಳೇ, ನಾನು ರವಿ ಸಿಂಗರ್ ಕುಮಟಾ ಚಪ್ಪೆ ಅಂಕಲ್. ವಿಶೇಷ ಏನಂದರೆ, ನಂದೊಂದು ಇನ್ಸ್ಟಾಗ್ರಾಮ್ನಲ್ಲಿ ತುಂಬ ವೈರಲ್ ಆಗ್ತುಂಟು. ನಂದು ಲೇಡೀಸ್ ಕಂಡಕ್ಟ್ರ್ ಬೈದು ಮತ್ತು ಕಂಡಕ್ಟ್ರುಗಳೆಲ್ಲ ಬೈದು. ಅದು ಏನಾಯ್ತು ಅಂದರೆ, ಈ ಚೇಂಜ್ ಸಲುವಾಗಿ ಸಮಸ್ಯೆ ಆಯಿತು. ದುಡ್ಡು ಉಂಟಲ್ಲ, ದುಡ್ಡು, ಆ ದುಡ್ಡು ಸಲುವಾಗಿ ಸಮ ಸಮಸ್ಯೆ ಆಯಿತು. ಚೇಂಜ್ ಎಲ್ಲಾಗಿತ್ತು, ಆಕಸ್ಮಿಕ ಚೇಂಜ್ ಎಲ್ಲಾಗಿತ್ತು. ಫೈವ್ ಹಂಡ್ರೆಡ್ ಚೇಂಜ್ ಆಗಿತ್ತು ಅವತ್ತು. ಚೇಂಜ್ ಎಲ್ಲಾಗಿತ್ತು ನನ್ನ ಹತ್ರ. ಅದು ತುಂಬ ವೈರಲ್ ಆಗ್ತುಂಟು. ಅದನ್ನು ಡಿಲೀಟ್ ಮಾಡಿ, ಅದನ್ನು ಪೋಸ್ಟಿಗೆ ಹಾಕಬೇಡಿ. ಯಾರು ಹಾಕಿದ್ರು ನೋಡಿ, ಅವರೆಲ್ಲ ಡಿಲೀಟ್ ಮಾಡ್ಕೊಂತ ನಾನು ಬೇಡ್ಕೊಳ್ತಿದ್ದೇನೆ. ಎಂತ ಕಡೆ ಸಮಸ್ಯೆ ಆಗ್ತಿದೆ ಚೇಂಜ್ ಕಣ್ ಚೇಂಜ್ಗಳೆಲ್ಲ. ಆಕಸ್ಮಿಕ ಅವ್ರದ್ದು ಸಮಸ್ಯೆ ಇರ್ತಿದ್ದು, ನಮ್ಮದು ನಮ್ಮದು ಸಮಸ್ಯೆ ಇರ್ತಿದೆ, ಅವ್ರದ್ದು ಸಮಸ್ಯೆ ಇರ್ತಿದೆ, ನಮ್ಮದು ಸಮಸ್ಯೆ. ಅರ್ಥ ಆಯಿತು, ನಾನು ಕೂಡ ಅರ್ಥ ಮಾಡ್ಕೊತೀನಿ. ಭಾಳ ಸಮಸ್ಯೆ ಆಗ್ತಿದೆ. ಆಕಸ್ಮಿಕ ಬಸ್ಸಲ್ಲೆಲ್ಲ ಚೇಂಜ್ ಇರೋದಿಲ್ಲ, ದುಡ್ಡು ಇರೋದಿಲ್ಲ, ಪಾಪ ಅವ್ರಿಗೂ ಸಮಸ್ಯೆ ಆಗ್ತಿದೆ. ಚೇಂಜ್ ಕೊಡ್ಬೇಕಂದ್ರೆ ಎಲ್ಲಿಂದ ತರೋದು? ನಾವು ಅರ್ಥ ಮಾಡ್ಕೊಬೇಕು. ಅವತ್ತು ನಾನು ಕುಮಟಾ ಸಿರ್ಸಿ ಕಡೆಯಿಂದ ಕುಮಟಾ ಕಡೆಯಿಂದ ಬರ್ತಿದ್ದೆ. ಅವತ್ತು ಚೇಂಜ್ ಎಲ್ಲಾಗಿತ್ತು ನನ್ನ ಹತ್ರ, ಫೈವ್ ಹಂಡ್ರೆಡ್ ಚೇಂಜ್ ಆಗಿತ್ತು. ಆ ಚೇಂಜ್ ಸಲುವಾಗಿ ಫುಲ್ಲು ವೈರಲ್ ಆಗ್ತುಂಟು. ದಯವಿಟ್ಟು ಕ್ಷಮಿಸಬೇಡಿ. ಯಾರು ಹಾಕಿದ್ರು ನೋಡಿ, ಅದನ್ನು ಡಿಲೀಟ್ ಮಾಡಿ, ಯಾವುದೋ ಕಾರಣಕ್ಕೂ ಬೇಜಾರು ಮಾಡ್ಕೊಂಬೇಡಿ. ಅದು ಸಮಸ್ಯೆ ಆಗ್ತಿದೆ, ಪಾಪ್ ಪ್ರಾಬ್ಲಮ್ ಇರ್ತಿದೆ, ಮತ್ತು ಎಲ್ಲರಿಗೂ ಪ್ರಾಬ್ಲಮ್ ಇರ್ತಿದೆ. ಆಕಸ್ಮಿಕ ಎಲ್ಲೋ ಹೋದರೂ, ಒಂದು ಚಹಾ ಕುಡ್ಕೋದ್ರು, ಹೋಟ್ಲಿಗೆ ಹೋದರೂ ಚೇಂಜ್ ಇರೋದಿಲ್ಲ, ಅವ್ರಿಗೂ ಸಮಸ್ಯೆ ಇರ್ತಿದೆ. ಏನು ಮಾಡೋಕ್ಕಾಗೋದಿಲ್ಲ, ಅದು ಸಮಸ್ಯೆ ಇದ್ದೇ ಇರ್ತದೆ. ಎಲ್ಲರಿಗೂ ಒಂದು ಸಮಸ್ಯೆ ಇರ್ತದೆ, ನನಗೂ ಸಮಸ್ಯೆ ಇರ್ತಿದೆ, ಪಾಪ ಅವರಿಗೂ ಸಮಸ್ಯೆ ಇರ್ತಿದೆ. ಆ ಚೇಂಜ್ ಎಂತ ಮಾಡೋಕ್ಕಾದ, ದುಡ್ಡು ದುಡ್ಡು ಅಂತಾರೆ, ದುಡ್ಡು, ಆ ದುಡ್ಡು ಫೈವ್ ಹಂಡ್ರೆಡ್ ಚೇಂಜ್ ಎಲ್ಲಾಗಿತ್ತು. ಅದ್ರ ಸಲುವಾಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು, ತುಂಬ ವೈರಲ್ ಆಗ್ತುಂಟು. ಅದನ್ನು ಡಿಲೀಟ್ ಮಾಡಿ, ಯಾರು ಬಳಸೋಕೋಬೇಡಿ. ಮತ್ತು ನಿಮ್ಮ ಬಸ್ ಸ್ಟ್ಯಾಂಡ್ ಕಡೆಗೆಲ್ಲ ಇದೆಲ್ಲ ಕವಳ ಗಿವಳೆಲ್ಲ ಉಗೀತಿರಲ್ಲ, ಅದನ್ನು ಸ್ವಚ್ಛತೆ ಕಾಪಾಡಿಕೊಳ್ಳಿ. ಎಂತ ಕೇಳಿದ್ರೆ ಪ್ರಾಬ್ಲಮ್ ಆಗ್ತದೆ. ನಿಮಗೂ ಸಮಸ್ಯೆ ಇರ್ತದೆ, ನಮಗೂ ಸಮಸ್ಯೆ ಇರ್ತದೆ. ಬಸ್ ಸ್ಟ್ಯಾಂಡ್ ಕಡೆ ಕಾವಲು ಹೋಗೋದು, ಬಸ್ಸಲ್ಲಿ ಕಾವಲು ಹೋಗೋದು, ವಾಂತಿ ಗೀಂತಿ ಎಲ್ಲ ಮಾಡೋದು, ಅದು ಬಾರಿಗೆ ತುಂಬ ಕಷ್ಟ, ಎಲ್ಲರಿಗೂ ಕಷ್ಟನೇ ಅದು. ಎಂತ ಕೇಳಿದ್ರೆ ಪಾಪ ಒಬ್ಬೊಬ್ಬರಿಗೆ ಆಗೋದಿಲ್ಲ, ಅದು ಮೆಟ್ಕೊಂಡು ತಿರುಗಾಡ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಪ್ರಾಬ್ಲಮ್ ಆಗ್ತದೆ. ಮತ್ತು ಎಲ್ಲರನ್ನು ಮೆಟ್ಕ ತಿರ್ಗಾಡ್ಬೇಕತ್ತಲ್ಲ. ನಿಮಗೆ ಕವಳ ಹಾಕಬೇಕು, ಗುಟ್ಕಾ ತಿನ್ನಬೇಕು, ಸ್ಟಾರ್ ತಿನ್ಬೇಕಂದ್ರೆ ನೀವು ಸೈಡಿಗೆ ಹೋಗಿ, ಒಳ್ಳೆ ಸೈಡಿಗೆ ಒಂದು ರೂಮ್ನಲ್ಲಿ ಕೂತ್ಕೊಂಡೆ, ಎಲ್ಲರೊಂದು ಸೈಡಿಗೆ ನಿಂತ್ಕೊಂಡೆ, ಒಂದು ಜಾಗದಲ್ಲಿ ನಿಂತ್ಕೊಂಡೆ, ಅದನ್ನು ಗುಟ್ಕಾ ತಿಂದೆ, ಸಿಗ್ರೆಟ್ ಅಂತ ಸೇದ್ತಾರಲ್ಲ, ಆ ಸಿಗ್ರೆಟ್ ಸೈಡಿಗೆ ಹೋಗ್ಕೊಂಡು ಸೇದಬೇಕು. ಪ್ರಾಬ್ಲಮ್ ಐತೆ. ಉಳುಕ್ ತಿನ್ನಬೇಡಿ ಅಂತ ಹೇಳೋದಿಲ್ಲ, ತಿನ್ನಿ, ಅದನ್ನು ಅಷ್ಟಲ್ಲೇ ತಿನ್ನೋಕೆ ಹೋಗಬೇಡಿ ಆಯಿತಾ. ಆಯಿತಾ, ಪ್ರಾಬ್ಲಮ್ ಆಗ್ತಿದೆ. ಬಸ್ಸಲ್ಲೆಲ್ಲ ಸಮಸ್ಯೆ ಇರ್ತಿದೆ, ಮತ್ತು ಬಸ್ ಸ್ಟ್ಯಾಂಡಲ್ಲೇ ಸಮಸ್ಯೆ ಇರ್ತದೆ. ಕಾವಲು ಗಿವಳೆಲ್ಲ ಉಗ್ಕೋಬೇಡಿ, ಅದನ್ನು ಮೆಟ್ಕೊಂಡು ತಿರುಗಾಡ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ದೇವರಿಗೆ ಸಮಸ್ಯೆ ಇರ್ತದೆ, ಅದೆಲ್ಲ ಪ್ರಾಬ್ಲಮ್ ಆಗ್ತದೆ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ನನ್ನಿಂದ ತಪ್ಪಾದರೆ ಕ್ಷಮಿಸಬೇಡಿ, ಎಲ್ಲರೂ ಹೇಳ್ತಿದ್ದೀನಿ. ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ, ಸ್ವಚ್ಛತೆಯನ್ನು ಉಳಿಸಿ, ಎಲ್ಲರನ್ನು ಕಾಪಾಡಿ, ಯಾಕಂದರೆ ನಾನು ಬೇಡಿಕೊಳ್ಳುತ್ತಿದ್ದೀನಿ. Thank you so much. ಒಳ್ಳೆಯದಾಗಲಿ, ನಗ್ತೀರಿ, ಖುಷಿಯಾಗಿರಿ. ನೀವು ಗುಟ್ಕ ತಿನ್ಬೇಡ ಅಂತ ಹೇಳೋದಿಲ್ಲ, ಗುಟ್ಕ ತಿನ್ನಿ, ಒಂದು ಸೈಡಿಗೆ ನಿಂತ್ಕೊಂಡು ತಿನ್ನಿ, ಅದನ್ನು ಕವಳ ಉಗಿರಿ. ಎಲ್ಲಿ ಸೈಡು ಉಗಿಬೇಕಂದ್ರೆ ಅಲ್ಲಿ ಉಗಿರಿ ಆಯಿತಾ.
ಅದು ಪ್ರಾಬ್ಲಮ್ ಆಗ್ತಿದೆ. ಎಲ್ಲರಿಗೂ ಸಮಸ್ಯೆ ಇರ್ತಿದೆ, ನಮಗೂ ಸಮಸ್ಯೆ ಇರ್ತಿದೆ, ನಿಮಗೂ ಸಮಸ್ಯೆ ಇರ್ತಿದೆ. ನಮಗೆ ಏನಾದ್ರು ಒಂದು ತಿನ್ಬೇಕು ಅನಿಸ್ತದೆ, ಗುಟ್ಕಾ, ಎಲೆ, ಕವಳ ಗಿವಳ ಎಲ್ಲ ತಿನ್ಬೇಕು ಅನಿಸ್ತದೆ. ಅದು ಏನು ಮಾಡೋದು? ಅದು ಬಸ್ಸಲ್ಲಿ ಕೂತಾಗ ಕವಳ ಬೇಕಾಗ್ತದೆ. ಕವಳ ಬಂದಾಗ ಅದನ್ನು ಉಗಿಬೇಕಾಗ್ತದೆ, ಬಸ್ ಸ್ಟ್ಯಾಂಡಲ್ಲೂ ಉಗಿಬೇಕಾಗ್ತದೆ, ಆ ಬಸ್ ಸ್ಟ್ಯಾಂಡಲ್ಲಿ ಉಗಿಬೇಕಾಗ್ತದೆ. ಮತ್ತು ಅದನ್ನು ತಿರುಗಾಡ ಜನರು ಸಾವಿರ ಜನ ಎಲ್ಲ ಮೆಟ್ಕೊಂಡು ತಿರುಗಾಡ್ತಾರೆ. ಅದನ್ನು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ ಮತ್ತು ಎಲ್ಲೋ ಚಲೋ ಜಾಗದಲ್ಲೂ ಉಗಿರಿ, ಆಯಿತಾ? ನಾ ಹೇಳೋದು ಒಂದೇ ಮಾತು. ನೋಡಿ, ನಿಮ್ಗೆ ಇಷ್ಟವಿದ್ದರೆ ನೋಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. All the best, thank you so much. ಅದನ್ನು ಯಾರೂ ಬಳಸೋಕೋಬೇಡಿ. ಮತ್ತು ನಂದು ಮಾತಾಡೋದಕ್ಕೆ ದಯವಿಟ್ಟು ಕ್ಷಮಿಸಿಬಿಡಿ. ಅದನ್ನು ಚೇಂಜ್ ಫೈವ್ ಹಂಡ್ರೆಡ್ ಚೇಂಜ್ ಎಲ್ಲಾಗಿತ್ತು, ಅಕಸ್ಮಾತ್ ಚೇಂಜ್ ತಗೊಬೇಡ್ರಿ. ಅಕಸ್ಮಾತ್ ಎಲ್ಲರೂ ನಿಧಾನಾಗಿ ಮಾತಾಡಿರಿ. ಕಂಡಕ್ಟ್ರು, ಲೇಡೀಸ್ ಕಂಡಕ್ಟ್ರಲ್ಲಿ ಕಂಡಕ್ಟ್ರುಗಳಲ್ಲಿ ಚಂದ ರೀತಿ ಮಾತಾಡ್ಸಿರಿ. ಚೇಂಜ್ ಇಲ್ಲದಿದ್ದರೆ ಬೈಯೋಕ್ಕೋಗ್ಬೇಡಿ, ನಿಧಾನಾಗಿ ಮಾತಾಡಿಸಿ. ಚೇಂಜ್ ಇಲ್ಲದ ಒಂದು ಹತ್ತು ನಿಮಿಷ ಬಿಟ್ಟು ಕೊಡ್ತೀನಿ, ಇಲ್ಲ ಒಂದು ಐದು ನಿಮಿಷ ಬಿಟ್ಟು ಕೊಡ್ತೀನಿ. ಅರ್ಥ ಮಾಡ್ಕೊಳ್ಳಿ, ನಮಗೂ ಒಂಥರ ಖುಷಿ ಆಗ್ತದೆ. ನೀವು ಚೆನ್ನಾಗಿ ಮಾತಾಡಿದ್ರೆ ನಾವು ಚೆನ್ನಾಗಿ ಮಾತಾಡ್ತಾರೆ ಅಲ್ವಾ? ನಾ ಹೇಳೋದು ಈಗ ನೀವು ತಮ್ಮ ಚೇಂಜ್ ಇಲ್ಲ, ನಿಮ್ಮ ಹತ್ರ ಚೇಂಜ್ ಇಲ್ಲ, ಒಂದು ಐದು ನಿಮಿಷ ಬಿಟ್ಟು ಕೊಡ್ತೆ. ಎಲ್ಲ ಚೇಂಜ್ ಇದ್ದರೆ ತಗೊಬನ್ನಿ, ನಿಧಾನ ತಗೊಬನ್ನಿ. ಅದು ಸಮಸ್ಯೆ ಇರ್ತದೆ, ನೀವು ಹೇಳಿಬಿಟ್ರೆ ಸಮಸ್ಯೆ ಇರೋದಿಲ್ಲ. ಓಕೆ, ಆಲ್ the best. ಚೆನ್ನಾಗಿರಿ, ನಗ್ತೀರಿ, ಖುಷಿಯಾಗಿರಿ. ಅದನ್ನು ಡಿಲೀಟ್ ಮಾಡಿ ಮತ್ತು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ. ಓಕೆ.